ಇಲ್ಲಾದಾರ. ಹಲೋ.
ಹಲೋ.
ಏನು ಅಂದ್ರೆ ಎಲ್ಲಿದ್ದೀರಾ?
ಹಲೋ.
ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಏನೈತೆ ಏನ್ ಬಿಟ್ಟಿದ್ಯೋ? ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀನ್ ಯಾಕೆ ನನ್ನ ಮಕ್ಳು ಹುಟ್ಸ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿ ಮಾಡಿದ್ನು?
ಏ
ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ, ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂತಿಲ್ಲ. ಯಾ ದೇವ್ರು ಇಲ್ವ ಆ ಮುಂಡೆ ಸಾಯಕ್ಕೆ? ಯಾ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿ ಕರಿನಾಗ ಉಯ್ದಂಗ್ ಬೈತಾಳಲ್ಲ. ಹಾ
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ. ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ.
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಓದ್ತೀಯಾ?
ಆ ಹಾ ಹಾ ನಾನೇ ಸ್ವಾಮಿ.
ನಿಮ್ಮ ಕುಡುಕ್ ಮುಂಡೆ, ಕುಡುಕ್ ಮುಂಡೆ ಹೋಗಲ್ಲ. ನಿಮ್ಮ ನಿನ್ ನೋಡ್ಲ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು.
ಯಾರು?
ಉಮೇಶ್ ಶೆಟ್ಟಿ ರೇಪಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತಕ್ಕ ನಮ್ದು. ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಮ್
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ, ನಮ್ಮನ್ನ ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗ್ ಹೋಗ್ತೈತೆ.
ಹ್ಮ್ ಚೆಕ್ ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದ್ರೆ ನಾನು ಪ್ರತಾಪ್ ಗೌಡನೇ ಅಲ್ಲ, ನಾನು
ಹಾ ಹಾ
ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು
ಗೌಡ್ರೆ ಗೌಡ್ರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ ಹಾಂ ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾಂ
ಈ ಟೈಪ್ ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ. ಇಲ್ಲಾದಾರ. ಹಲೋ.
ಹಲೋ.
ಏನು ಅಂದ್ರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸಕ್ಕೆ?
ಆ
ಸೀರೆ ಕೊಡ್ಸಕ್ ಬರ್ತಾ ಇದ್ಯಾ ಇಲ್ವೋ? ನಮ್ಗೇನ್ ಇಷ್ಟೊಂದು ಅಯ್ಯೋ ಅನ್ಸ್ಕಂತಿದ್ಯಾ?
ತುಳ್ಳಿ ನಿನ್ಗೇನ್ತಾನ ನಿಮ್ಮ ಮಗು ತುಳ್ಳಿ ನಮ್ಮ ಮನೇಲಿ ತಂದ್ಬಿಟ್ಟು ನಿಮ್ಮ ಈ ಗಾಡಿ ಅಲ್ಲಿ ಇದು ಗಾಡಿ ಬರ್ತಾ ಇದ್ದೀವಿ ಇಲ್ಲಿ, ಅದನ್ನ ಗಾಡಿ ಬಿಟ್ಟಿವಿ. ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಅವತ್ತು ಬೈತಿದ್ಯಾ ನನಗೆ?
ಮನೆಗೆ ಗಲಾಟೆ ಗಲಾಟೆ ಮಾಡ್ಕೊ.
ನನ್
ಹಲೋ.
ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಏನೈತೆ ಏನ್ ಬಿಟ್ಟಿದ್ಯೋ? ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀನ್ ಯಾಕೆ ನನ್ನ ಮಕ್ಳು ಉಟ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿದ್ದೀನಿ ನಾನು?
ಏ ತಡಿಯಲೇ, ನಾನು ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ? ಕಿವಿಗೆ ವಾಲೆ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ?
ಅವ್ರು ಹೋಗಲೇ ಬರ್ಲಿ ಅನ್ನೋದ.
ಕಿವಿಗೆ ಆ್ಯಂಗಿಲ್ಸ್ ಕೊಡ್ಸಿದ್ಯಾ? ಉಂಗುರ ಕೊಡ್ಸಿದ್ಯಾ? ಮಗಿಗೆ ಬಟ್ಟೆ ಕೊಡ್ಸಿದ್ಯಾ? ನನಗೆ ಬಟ್ಟೆ ಕೊಡ್ಸಿದ್ಯಾ? ಓಡಾಡೋ ಗಾಡಿ ಕೊಡ್ಸಿದ್ಯಾ? ಗಾಡಿ ಕೊಡ್ಸಿದ್ಯಾ? ಮನೆ ಬಾಡಿಗೆ ಕೊಟ್ಟಿದ್ಯಾ? ಅಡ್ವಾನ್ಸ್ ಕೊಟ್ಟಿದ್ಯಾ? ಪಾತ್ರೆ ಸಾಮಾನು ಕೊಡ್ಸಿದ್ಯಾ? AC ಕೊಡ್ಸಿದ್ಯಾ? ಫ್ರಿಡ್ಜ್ ಕೊಡ್ಸಿದ್ಯಾ?
ಸಾಕು ಸಾಕು ಸಾಕು.
TV ಕೊಡ್ಸಿದ್ಯಾ? ಏನು ಕೊಡ್ಸಿದ್ಯೋ? ಏನು ಕೊಡ್ಸಿದ್ಯಾ?
ನಿಮ್ಮ ತೂ ಕೊಟ್ಟಿದ್ದೀನಿ, ನಿಮ್ಮ ಹೆಂಗ್ ಸಾಕು ನೀನ್ ತಾಯಿನ ಹಾಕ್ಯ, ನಮ್ಮನ್ನ ಹಾಕ್ಯ. ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗೆ ಹೋಗ್ತೀಯಲ್ಲ ಒಂದೇ ಸಮ, ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಹಾಕ್ಯ ನೀನು.
ನಾನು ಯಾಕೋ ವರ್ಗೋಗೋಣ? ಹಾ
ತಾಯಿನ ಹಾಕ್ಯ ನೋಡು, ಯಾವ ಕರ್ಮ ಮಾಡಿದ್ನು ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ. ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂತಿಲ್ಲೋ, ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ರಕ್ಕೆ? ಯಾವ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಕರಿನಾಗ ಉಯ್ದಂಗ್ ಬೈತಾಳಲ್ಲ.
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ. ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಗೊತ್ತೀಯಾ?
ಸಾಂಬ್ರಾಣಿ ಹಚ್ತೀವಿ, ಹೂವು ಹಾಕ್ತೀವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ. ಡಣ್ಣ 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 ಡಣ್ಣ
ಹೋಗು ನಿಮ್ಮ ಕಿತ್ತೋದ್ ಮುಂಡೆ
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲ ಬಾರಿಸ್ತೀವೋ. ನೀನ್ ಯಾವಾಗ
ಯಾಕೆ ನಿನ್ನೆ ನಿಮ್ಮ ಆಸ್ತಿ ಹೊಡೆದಿನಲ್ಲ ಚಿನ್ನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ಕಿತ್ಕೊಂಡ್ ತಿಂದಿದ್ದೀನ, ಅಥವಾ ಏನ ನಿಂದ ಒಂದ್ 10 ರೂಪಾಯಿ ಋಣ ಐತಾ?
ನಿನ್ನ ಆಸ್ತಿ ಹಾಂ ಹಾಂ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಚಿನ್ನಾಲಿ, ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡ್ ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ಹಾಂ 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 ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನೋಡ್ಲ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ, ನೋಡೋ, ವೆಂಕಟರಮಣ ಸ್ವಾಮಿ ನೀನು ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ. ನಿನಗೆ ನಮ್ಮ ಬರಬಾರ್ದು ಲೇ ಲೇ ಬರ್ಬಾರ್ದು.
ನೋಡ್ಕೊಳ್ಳೇ ಬಿಡ್ಲಾ ಚಿನ್ನಾಲಿ, ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಕಿತ್ತೋದ್ ಮುಂಡೆ. 50 ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು, ಮಿಂಡಿ ಗುಟ್ ಮುಂಡೆ 50 ರೂಪಾಯಿ ಕೊಟ್ಟಾರ ನೀನು ತಾಯಿನ ನಿಮ್ಮ ಅಮ್ಮ ತಲೆ ಹೊಡೆದು ಬಂತು.
ಏ ಇಲ್ಲ, ನಾನು ಎಲ್ಲ ಮಾಡಿಸ್ಕೊಂತೀನಿ. ಏ.
ಅಲ್ಲ ನಿಮ್ಗೆ ಏನ್ ಅನ್ನಿಸ್ತೈತೆ ಅಂತ ನಮ್ಮ ನೋಡಿ, ನಮ್ಗೆ ನಾವು ಮನೆಗೆ ಗಣ್ಯರು ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥವ್ ನಾನು ನೋಡಿ ಅಲೆ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಗಿರನ್ ಇದ್ದಂಗಿದ್ಯಾ, ಜೈಲಗಿರನ್ ಇದ್ದಂಗಿದ್ಯಾ ಅಂತ ಯಾರು ರೆಡ್ಡಿಗಾರು.
ಉಮೇಶ್ ರೆಡ್ಡಿ, ಉಮೇಶ್ ರೆಡ್ಡಿ ರೇಪಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತಕ್ಕ ನಮ್ದು. ಆಮೇಲೆ ಜನಗಳಿಗೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಞೂ
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ ನಮ್ಮನ್ನ, ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ಹ್ಞೂ ನೋಡಿ ಅಂದರೆ ನಾನು ಸೋಮವಾರ ತಪ್ಪುರೆ ಮಂಗಳವಾರ, ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತೀನಿ.
ಅಷ್ಟೇ ಒಂದು ಭಾಳ ಮಾತಾಡ್ತಾರೆ.
ಯಾವತ್ತೂ ನಿಮಗೆ ಮಖ ತೋರಿಸಲ್ಲ.
ಹಾ ಆಯ್ತು, ನೀನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಸ್ಬಿಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದರೆ?
ಯಾವ್ದನ ದೇವ್ರಿಗೆ ಹೋಗ್ತೀನಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ.
ಮಾಡ್ಕೊಂಡ್ಬಿಡ್ತೈತೆ ದುಡ್ಡು.
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ.
ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡಪ್ಪನ ಸುಮ್ಮನೆ, ನಮ್ಮ ದೊಡ್ಡಪ್ಪನ ಸುಮ್ಮನೆ ಇತ್ತು. ಹಲೋ.
ದೊಡ್ಡಪ್ಪ ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
6.5 ಎಕರೆ ಐತೆ.
ಇದು ಹೊರಗಡೆಗೇನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇಲ್ಲವ್ರ ಅಥವಾ ಸಂಸಾರ ಐತ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ರಾಣಿ ಥರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ 6.5 ಎಕರೆ ಜಮೀನು ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ, ಸ್ವಂತ 3 ಮನೆ ಅವೆ ನಮಗೂ ಹೊಸದುರ್ಗದಲ್ಲಿ.
ಹಾ ಹಾ
ನಾವು ಗೌರ್ಮೆಂಟ್ ಅಫ್ಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದು ಸಂಸಾರ ಒಂದು ಮಾಡೋಣ ಅಂತ.
ಹಾ
ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮ್ಗೇನು ಅವಳನ್ನ ಸಾಕೋದೇನು ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ 10 ಅಲ್ಲ 20 ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
DNA check ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದ್ರೆ ನಾನು ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು
ಗೌಡ್ರೆ ಗೌಡ್ರೆ, ನಾನು ನೀವು ಎಂದು ಬರ್ತಿ ಎಂದು ಹೊಡ್ತೀರಾ?
ಹಾಂ ಹಾಂ ಹಾಂ
ಎಂದು ಹೊಡ್ತೀರಾ?
ಹಾಂ ಹಾಂ
ಹಾ, ಹೊರಡ್ರಿ. ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾಂ
ಈ ಟೈಪು ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಹಾಂ
ಖರ್ಚು ಅವತ್ತಿನ ದಿವಸ ಒಂದು 10,000 ರೂಪಾಯಿ ದುಡ್ಡಾಗ್ಲಿ, ನಾ ಚಾರ್ಜ್ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
DNA check ಮಾಡ್ಸಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನನಗೂ ಅಡ್ರೆಸ್ ಎಲ್ಲ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನು ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, DNA check ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
DNA check, ನಿನ್ಗೆ ಹುಟ್ಟೈತಾ ಮಗು, ನಿನ್ಗೆ ಹುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ.
ಹ್ಮ್ ಹ್ಮ್
ಹಾ, ಗೊತ್ತಾಗುತ್ತೆ ಬಿಡು, ನಿನಗೆ ಹುಟ್ಟೈತೆ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದವಳು ನಿನ್ನ ಮನೆ ಮುಂದಕ್ಕೆ ಬಿಟ್ಟೋಗ್ತೀನಿ, ಸಂಸಾರ ಮಾಡಿಸು. ಹಾ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು ನಮ್ಮ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟವಳ
ಇದು ನಾವ್ ಎಷ್ಟನೇರು?
ಹತ್ರಕ್ಕೆ ಹೋಗಿ ಮಗ ಉಡ್ಸಿ ಇವತ್ತು ನನ್ನ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ.
ಹಾ,
ಆ
ಎಷ್ಟ್ಯಾರು ನೀವು? ಎಲ್ಲ ಎಷ್ಟ್ಯಾರು ನಾನು? ಎಷ್ಟ್ಯಾರು ನಾವು?
ಏಯ್
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟಾಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನು ಈಗ ಬಸ್ ಸಿಕ್ಕಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಎಟ್ಬಿಡ್ತೀನಿ ಚೂಡಿ ತಗೊಂಡು.
ಹಾ.
ಅಮ್ಮನ್ನ ನನ್ನಂಗ ತಾಯಿನ ಹಾಕ್ಯಾಯ.